ರಾಜ್ಯದಲ್ಲಿ ಎರಡೂ ರಾಷ್ಟ್ರೀಯ ಪಕ್ಷಗಳು ಕೂಡ ಬಹಳಷ್ಟು ಬಿರುಸಿನಿಂದ ಸಂಘಟನೆಯನ್ನ ಮಾಡ್ತಾ ಇದ್ದಾವೆ. ಪ್ರಾದೇಶಿಕ ಪಕ್ಷ ಯಾವ ರೀತಿಯಾಗಿ ಆಕ್ಟಿವ್ ಆದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮಗೆ ಅಧಿಕಾರ ಸಿಗುತ್ತೆ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದಂತಹ ಹಲವು ನಾಯಕರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ತಮ್ಮ ಪ್ಲಾನ್ ಏನು ಅನ್ನುವಂಥದ್ದನ್ನು ಪ್ರಶ್ನೆ ಮಾಡಿದ್ದಾರೆ. ಅದರ ಒಂದು ಇನ್ಸೈಡ್ ಕಂಪ್ಲೀಟ್ ಡೀಟೇಲ್ಸನ್ನು ಈ ಎಪಿಸೋಡಲ್ಲಿ ಕೊಡ್ತಾ ಇದ್ವಿ. ಜೆ ಡಿ ಎಸ್ ಯುವ ಘಟಕದ ಅಧ್ಯಕ್ಷ nikhil kumaraswamy ಫುಲ್ ಆಕ್ಟೀವ್. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮೈತ್ರಿಯೋ ಸ್ವತಂತ್ರವೋ ಬೇಗ ನಿರ್ಧಾರ ಮಾಡಿ ಅಂದರು ಶಾಸಕರು. ರಾಜ್ಯ ರಾಜಕಾರಣದಲ್ಲಿ ನಾವು ನೋಡಿದ್ದೆ ಆದರೆ ಯುವಕರಲ್ಲಿ ಬಹಳಷ್ಟು ಹುಮ್ಮಸ್ಸಿಂದ ಕೆಲಸ ಮಾಡ್ತಾ ಇರುವಂಥದ್ದು ಪ್ರಾದೇಶಿಕ ಪಕ್ಷದ ಯುವ ಜನತಾ ದಳದ ಅಧ್ಯಕ್ಷರಾಗಿರುವಂತಹ nikhil kumaraswamy. ಇದರಲ್ಲಿ ಯಾವುದೇ ಡೌಟ್ ಇಲ್ಲ. nikhil kumaraswamy ಈಗಾಗಲೇ ಮೂರು ಚುನಾವಣೆಗಳನ್ನು ಸೋತಿದ್ದಾರೆ. ಆದರೆ ಅದ್ಯಾವುದು ಕೂಡ ಅವ್ರಿಗೆ ಈಗ ಕಾಡ್ತಿಲ್ಲ. ಅವ್ರಿಗೆ ಕಾಡ್ತಿರೋದು ಒಂದೇ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಜಾತ್ಯತೀತ ಜನತಾ ದಳ ಅಧಿಕಾರದ ಗದ್ದುಗೆಗೆ ಕೂರಬೇಕು, ಆ ರೀತಿ ನಾವು ಪಕ್ಷ ಸಂಘಟನೆ ಮಾಡಬೇಕು. ಇದು nikhil kumaraswamy ಅವರಿಗೆ ಒಳೆದಂಥದ್ದಲ್ಲ. ಇದು ಒಳೆದಿದ್ದು ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ. ಮಾಜಿ ಪ್ರಧಾನಿ ದೇವೇಗೌಡರು ಸದ್ಯ ಈಗ ಬಹಳಷ್ಟು ವಯಸ್ಸಾಗಿದೆ, ಹೀಗಾಗಿ ಎಲ್ಲೂ ಕೂಡ ಪ್ರಯಾಣ ಮಾಡೋದಕ್ಕೆ ಆಗ್ತಿಲ್ಲ. ಆದರೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಈಗ ಕೇಂದ್ರ ಸರ್ಕಾರದಲ್ಲಿ ಪ್ರಭಾವಿ ಖಾತೆಯನ್ನು ಹೊಂದಿದ್ದಾರೆ. ಹೀಗಾಗಿ ಪ್ರತಿದಿನವೂ ಕೂಡ ಬೇರೆ ಬೇರೆ ರಾಜ್ಯಗಳಿಗೆ ಪ್ರವಾಸಕ್ಕೆ ಹೋಗ್ಬೇಕಾದಂಥ ಒಂದು ಪರಿಸ್ಥಿತಿಯಲ್ಲಿದ್ದಾರೆ. ಹೀಗಾಗಿಯೇ nikhil kumaraswamy ಅವರು ಇಡೀ ರಾಜ್ಯಾದ್ಯಂತ ಸುತ್ತಿ ಸದಸ್ಯತ್ವ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಕಳೆದ ಎರಡು ತಿಂಗಳಲ್ಲಿ ಈಗಾಗಲೇ ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ಸದಸ್ಯತ್ವ ನೋಂದಣಿಯನ್ನು ಮಾಡೋದ್ರಲ್ಲಿ nikhil kumaraswamy ಅವರು ಸಕ್ಸಸ್ ಆಗಿದ್ದಾರೆ. ಅದ್ರ ಜೊತೆಗೆ nikhil kumaraswamy ಅವರ ಬಗ್ಗೆ ಸಣ್ಣ ಪುಟ್ಟ ಅಪಸ್ವರ ಇರೋದು ನಿಜ. ಇಲ್ಲೂ ಕೂಡ ಅಂದ್ರೆ ಕಾಂಗ್ರೆಸ್ ಬಿಜೆಪಿಯಲ್ಲಿ ಯಾವ ರೀತಿಯಾಗಿ ಹಿರಿಯರನ್ನ ಪರಿಗಣಿಸ್ತಾ ಇಲ್ಲ ಅನ್ನುವಂಥ ಒಂದು ಅಸಮಾಧಾನ ಇದೆಯೋ, ಜೆ ಡಿ ಎಸ್ ಅಲ್ಲೂ ಕೂಡ ಹಿರಿಯರನ್ನ ಪರಿಗಣಿಸ್ತಿಲ್ಲ ಅನ್ನುವಂಥ ಒಂದು ಅಸಮಾಧಾನ ಇದ್ದಿದ್ದು ನಿಜ. ಈ ಹಿಂದೆ ಮಾಜಿ ಪ್ರಧಾನಿ ದೇವೇಗೌಡರಿಗೆ nikhil kumaraswamy ಅವರ ಬಗ್ಗೆ ಒಂದಷ್ಟು ದೂರುಗಳು ಕೊಟ್ಟದ್ದು ಕೂಡ ನಿಜ. ಈಗ nikhil kumaraswamy ಅವರು ಅದನ್ನ ತಿದ್ದುಕೊಂಡು ನಡೀತಾ ಇದ್ದಾರೆ ಅನ್ನುವಂಥ ಒಂದು ಚರ್ಚೆ ಜೆ ಡಿ ಎಸ್ ಪಕ್ಷದಲ್ಲಿ ಆಗ್ತಿದೆ. ಮೊನ್ನೆ ಅಧಿವೇಶನ ಮುಗಿದ ತಕ್ಷಣವೇ ಹಲವು ನಾಯಕರು, ಹಲವು ಶಾಸಕರು ಮಾಜಿ ಪ್ರಧಾನಿ ದೇವೇಗೌಡರು, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವೇನು ಮಾಡೋದು ಅನ್ನುವಂತಹ ಒಂದು ಪ್ರಶ್ನೆಯನ್ನು ಇಟ್ಟರು. ಅದರಲ್ಲೂ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರ ಮುಂದೆ ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ರು, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಸ್ವತಂತ್ರರಾಗಿ ಹೋದ್ರೆ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚು ಅನುಕೂಲ ಆಗುತ್ತೆ ಅಂತ. ಆದರೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರಿಗಿರೋದೇನು ಅಂತ ಹೇಳಿದ್ರೆ, ಈಗ ಕೇಂದ್ರದಲ್ಲಿ ನಾವು ಅಧಿಕಾರದಲ್ಲಿದ್ದೀವಿ, ಅದರಲ್ಲೂ ಇಡೀ ದೇಶಾದ್ಯಂತ ಬಿಜೆಪಿ ಸಂಘಟನಾತ್ಮಕವಾಗಿ ಜೋರಾಗಿದೆ.
ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಅಷ್ಟೊಂದು ವೀಕ್ ಆಗಿಲ್ಲ. ಹಲವು ಆರೋಪಗಳು ಬಂದಿರ್ಬೋದು, ಸರ್ಕಾರದ ನಿರ್ಧಾರಗಳಿಗೆ ಜನಾಕ್ರೋಶ ವ್ಯಕ್ತವಾಗ್ತಿರ್ಬೋದು. ಆದರೆ ಕಾಂಗ್ರೆಸ್ ಅವರು ಕೊಟ್ಟಿರುವಂತಹ ಗ್ಯಾರಂಟಿಗಳು ಯಾವಾಗ ಹೆಂಗ್ ವರ್ಕೌಟ್ ಆಗ್ತಾವೋ ಗೊತ್ತಿಲ್ಲ. ಹೀಗಾಗಿ ಇನ್ನೂ ಕೂಡ ಕಾದ್ ನೋಡೋಣ ಅನ್ನುವಂಥ ಒಂದು ಮಾತುಗಳನ್ನ ಹೇಳಿ ಕಳಿಸಿದಾರಂತೆ. ಈ ಹಿನ್ನೆಲೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು nikhil kumaraswamy ಅವರನ್ನ ಮತ್ತೆ ಕರೆದು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಬೇಕು, ಆಯ್ದ ಸ್ಥಳಗಳಲ್ಲಿ ನಾವು ಸಮಾವೇಶಗಳನ್ನ ಮಾಡಬೇಕು, ಸಮಾವೇಶಗಳನ್ನ ಮಾಡೋದರ ಮುಖೇನ ನಮ್ಮ ಕಾರ್ಯಕರ್ತರನ್ನ ಆಕ್ಟಿವ್ ಮಾಡುವಂತಹ ಒಂದು ಕೆಲಸವನ್ನ ಮಾಡಬೇಕು ಅನ್ನುವಂತಹ ಒಂದು ಸಲಹೆಯನ್ನ ಕೊಟ್ಟು ಕಳಿಸಿದ್ರಂತೆ. ಎನ್ ಡಿ ಎ ಸರ್ಕಾರದಲ್ಲಿ ನಿಮಗೆ ಸ್ವತಂತ್ರ ಇದೆಯಾ ಅಂತ ಪ್ರಶ್ನೆ ಮಾಡಿದ್ರು ಜೆ ಡಿ ಎಸ್ನ ಮುಖಂಡರು. Wait & SEE ಅಂದ್ರು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದಂತಹ ಶಾಸಕರು ಮತ್ತೆ ಮುಖಂಡರು ಎನ್ ಡಿ ಎ ಸರ್ಕಾರದಲ್ಲಿ ನಿಮಗೆ ಸಂಪೂರ್ಣ ಸ್ವಾತಂತ್ರ್ಯ ಇದೆಯಾ? ಅಮಿತ್ ಶಾ, ಮೋದಿ ಸೇರಿದಂತೆ ಹಲವು ನಾಯಕರು ನೀವು ಸ್ವಂತವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ. ಇದು ಕೇವಲ ಕರ್ನಾಟಕದಲ್ಲಷ್ಟೇ ಚರ್ಚೆ ಆಗ್ತಿಲ್ಲ, ಎನ್ ಡಿ ಎ ಭಾಗವಾಗಿರುವಂತಹ ಹಲವು ಪಕ್ಷಗಳಲ್ಲಿ ಇದು ಚರ್ಚೆ ಆಗ್ತಿದೆ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಆ ರೀತಿಯಾದಂತಹ ಸಮಸ್ಯೆ ಏನು ನನಗಿಲ್ಲ, ಆದರೆ ಎಲ್ಲವನ್ನೂ ಕೂಡ ಕಾದ್ ನೋಡುವಂತಹ ಒಂದು ಕೆಲಸವನ್ನು ಮಾಡೋದನ್ನ ಸದ್ಯಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರ ಎನ್ ಡಿ ಎ ಸರ್ಕಾರಕ್ಕೆ ಇಡೀ ದೇಶಾದ್ಯಂತ ಒಳ್ಳೆಯ ಹೆಸರಿದೆ, ಅದರ ಒಂದು ಕ್ರೆಡಿಟ್ ನಮ್ಮ ಪಕ್ಷಕ್ಕೂ ಕೂಡ ಬರಬೇಕು, ಆ ರೀತಿಯಾಗಿ ನಾವು ಸ್ಟ್ರಾಟಜಿ ಮಾಡೋಣ ಅನ್ನುವಂತಹ ಒಂದು ಮಾತುಗಳನ್ನ ಹೇಳಿ ಕಳಿಸಿದ್ರಂತೆ. ಮುಸ್ಲಿಂ ವೋಟ್ ಹಳೆ ಮೈಸೂರು ಫಾರ್ಮುಲಾ ರೂಪಿಸಿ ಅಂದ್ರು ಜೆ ಡಿ ಎಸ್ನ ನಾಯಕರು. ಜೆ ಡಿ ಎಸ್ ಪಕ್ಷ ಇವತ್ತು ಹೆಚ್ಚು ಆಕ್ಟಿವ್ ಆಗಿರುವಂಥದ್ದು ಹಳೆ ಮೈಸೂರು ಭಾಗದ ಸುಮಾರು ಅರವತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ. ಸರಿಯಾಗಿ ಸಂಘಟನೆ ಮಾಡಿದ್ದೆ ಆದರೆ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕನಿಷ್ಠ ಮೂವತ್ತು ಸ್ಥಾನಗಳನ್ನು ಹಳೆ ಮೈಸೂರು ಭಾಗದಲ್ಲಿ ಗೆಲ್ಲಬಹುದು ಅನ್ನುವಂಥ ಒಂದು ಅಭಿಪ್ರಾಯ ಜೆ ಡಿ ಎಸ್ ಕಾರ್ಯಕರ್ತರಲ್ಲಿದೆ. ಒಟ್ಟಾರೆ ಮೂರು ಪಕ್ಷದಲ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೆ ನಾವು ಏನು ಮಾಡಿದ್ರೆ ನಮಗೆ ವರ್ಕೌಟ್ ಆಗುತ್ತೆ, ಯಾವ ಅಸ್ತ್ರವನ್ನು ಬಳಸಿದ್ರೆ ನಾವು ಅಧಿಕಾರಕ್ಕೆ ಬರಬಹುದು ಅನ್ನುವಂತಹ ಒಂದು ಲೆಕ್ಕಾಚಾರಗಳು ಈಗಲಿಂದಲೇ ಶುರುವಾಗಿದ್ದಾವೆ. ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರದ ಗದ್ದುಗೆಗಾಗಿ ಕಿತ್ತಾಟ ನಡೀತಾ ಇದ್ರೆ, ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕಾಗಿ ಪೈಪೋಟಿ ನಡೀತಾ ಇದೆ. ಕೆಲವರು ನಾಲಿಗೆ ಅರಿಬಿಡ್ತಾ ಇದ್ದಾರೆ. ಪ್ರಾದೇಶಿಕ ಪಕ್ಷವಾದಂತಹ ಜೆ ಡಿ ಎಸ್ಗೆ ಕಳೆದ ಹತ್ತು ವರ್ಷಗಳಿಂದ ರಾಜ್ಯದಲ್ಲಿ ಅಧಿಕಾರ ಸಿಕ್ಕಿಲ್ಲ. ಏನಾದರೂ ಮಾಡಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಅಧಿಕಾರಕ್ಕೆ ಬರಲೇಬೇಕು ಅನ್ನುವಂತಹ ರೀತಿಯಲ್ಲಿ ಸ್ಟ್ರಾಟಜಿಗಳು ಶುರುವಾಗಿದ್ವು. ಇದಾಗಿತ್ತು ಇವತ್ತಿನ ಆಫ್ the record ವಿಶೇಷ ಕಾರ್ಯಕ್ರಮ. ಮುಂದಿನ ವಾರ ಮತ್ತೊಂದು ಇನ್ಸೈಡ್ ಸ್ಟೋರಿಯೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ನೋಡ್ತಾ ಇರಿ Guarantee News. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.